Chandru ಈ ಮಟ್ಟಕ್ಕೆ ಬರಲಿಕ್ಕೆ ಪ್ರಧಾನವಾದ ಆಶಯ ಮತ್ತು ಕಾರಣ ಅಂತ ನಾನು ಭಾವಿಸ್ತೀನಿ. ತಮಗೆ ಗೊತ್ತಿರೋ ಹಾಗೆ ಐದು ಸಿನಿಮಾಗಳನ್ನು ಮೊನ್ನೆ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಭಾಳಷ್ಟು ಆಲೋಚನೆಗಳನ್ನ ಇಟ್ಟುಕೊಂಡು Chandru ಅವುಗಳನ್ನು ಒಂದು ಹೊಸ ಸ್ಟುಡಿಯೋದ ಅನ್ನು ಕೂಡ, ಪ್ರೊಡಕ್ಷನ್ ಸ್ಟುಡಿಯೋನು ಕೂಡ ಮಾಡುವ ಮೂಲಕ ತಮ್ಮ ಮುಂದೆ ತಂದಂಥ ಪ್ರಯತ್ನ ಏನಿದೆಯಲ್ಲ, ಅದು ಭಿನ್ನ ಭಿನ್ನವಾದ ವಿಶಿಷ್ಟ ಕಥೆಗಳನ್ನು ಒಳಗೊಂಡಂಥ ಮತ್ತು ಅದರಿಂದಿರ್ತಕ್ಕಂಥ ಕಾಳಜಿ ಏನು ಅಂತಂದರೆ, ಇಡೀ ಚಿತ್ರರಂಗಕ್ಕೆ ಐದು ಲಾಂಛನಗಳನ್ನು ನೀವು ಚಾರ್ಮಿನಾರ್ ನೋಡಿದ್ದಾರೆ, ನಾಲ್ಕು ಪಿಲ್ಲರ್ಗಳನ್ನು ತೋರಿಸಿದ್ದಾರೆ. ಒಂದೊಂದು ಸಿನಿಮಾದಲ್ಲೂ ಕೂಡ ಒಂದು ವೈಭವಯುತವಾದ ಭಿನ್ನವಾದಂಥ ಒಂದು ಕಥೆಯ ಹಂದರವನ್ನು ಒಳಗೊಂಡಂತೆ ಇಡೀ ಕರ್ನಾಟಕದ ನೆಲದ ಸಾಂಸ್ಕೃತಿಕ ಸಿನಿಮಾ ವೈಭವವನ್ನು ಬಿತ್ತರಿಸುವಂಥ ದೊಡ್ಡ ಆಲೋಚನೆಯನ್ನು ಇಟ್ಟುಕೊಂಡು ಆ ಐದು ಸಿನಿಮಾಗಳನ್ನು ಲಾಂಚ್ ಮಾಡಿದ್ದಾರೆ. ತಮಗೆ ಗೊತ್ತಿದೆ, ಆನಂದ್ ಪಂಡಿತ್ ಜಿ ಅಂತ ಅನ್ನುವಂಥವ್ರು ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಭಾಳ ದೊಡ್ಡ ದೈತ್ಯ ಶಕ್ತಿ. ಅವರು ಕನ್ನಡ ಕನ್ನಡದ ಸಿನಿಮಾ ಕ್ಷೇತ್ರ ಲಾಂಚಿಂಗಿಗೆ ಬಂದು ಮತ್ತು ಅದರೊಂದು ಸಹಪಾಲುದಾರರಾಗಿ ಇಡೀ ಸಿನಿಮಾ ರಂಗದಲ್ಲಿ Chandruನ ಗುರುತಿಸುವಂಥದ್ದಿದೆಯಲ್ಲ, ಅದು ದೊಡ್ಡ ವೈಶಿಷ್ಟ್ಯಪೂರ್ಣವಾದ ಘಟನೆ ಅಂತ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಈ ಇಂಥದ್ದೊಂದು ಕಟ್ಟಿಕೊಡುವಂಥ ಪ್ರಯತ್ನ, ಅದು ಕಥೆಯಲ್ಲಾಗಿರ್ಬೋದು, ಸಂಸ್ಕೃತಿಯಲ್ಲಾಗಿರ್ಬೋದು, ಭಾಷೆಯಲ್ಲಾಗಿರ್ಬೋದು, ಅದನ್ನು ಈ ನೆಲದಿಂದ ಆಕಾಶದೆತ್ತರಕ್ಕೆ ಬಿತ್ತರಿಸುವಂಥ ನೆಲೆ ಒಳಗೆ ಏನು ಅವರು ಆಲೋಚನೆ ಮಾಡಿದ್ದಾರೆ, ಕೇವಲ ಒಂದು ಚಿಕ್ಕ ಹಳ್ಳಿಯಿಂದ ಬಂದು, ನಿಮಗೆಲ್ಲ ಗೊತ್ತಿದೆ, ಭಾಳಷ್ಟು ಸರಿ ಅದನ್ನು ನಾವು ರಿಪೀಟ್ ಮಾಡಿದ್ದೀವಿ, ನೂರು ರೂಪಾಯಿ ನಿಸ್ಕೊಂಡು ಒಂದು ಕೆಂಪಸ್ ಹತ್ಕೊಂಡು ಬಂದಂಥ ಒಬ್ಬ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಲ್ಲಕ್ಕೆ ಕಾರಣ ಏನು ಅಂತಂತಂದರೆ ಈ ನೆಲಕ್ಕೆ ಇರುವಂಥ ಒಂದು ಶಕ್ತಿ. ಹಾಗಾಗಿ ಆ ಶಕ್ತಿ Chandruವಿನ ಹೃದಯಾಂತರಾಳದಲ್ಲಿ ನೆಲದ ಶಕ್ತಿ ಇದ್ದಿದ್ದರಿಂದ ಅದು ಪ್ರಜ್ವಲಿಸ್ಲಿಕ್ಕೆ ಶುರುವಾಯಿತು. ಆ ಪ್ರಜ್ವಲಿಸ್ಲಿಕ್ಕೆ ಶಕ್ತಿನೇ ಕನ್ನಡದ ಒಂದು ಸಾಕ್ಷಿ ಪ್ರಜ್ಞೆ. ಅದು ಆ ಸಾಕ್ಷಿ ಪ್ರಜ್ಞೆ ಕನ್ನಡಿಗರಲ್ಲಿದ್ದರೆ ಅದು ಯಾವುದೇ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಅವರು ತೋರಿಸ್ಕೊಟ್ಟಿದ್ದಾರೆ. ರನ್ನ ಕವಿ ಗದಾಯುದ್ಧ ಕೃತಿಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಭಾಳ ಅದ್ಭುತವಾದಂಥ ಮಾತು. ಕೊನೆಯಲ್ಲಿ, ಕಟ್ಟಿಯುಮ್ಮೇನು ಮಾಲೆಗಾರನ ಹೊಸ ಹೂ ಬಾಸಿಗಂ ಮುಡಿವ ಭೋಗಿಗಳಿಲ್ಲದೆ ಬಾಡಿ ಹೋಗದೆ ಅಂತಾನೆ. ಒಂದು ಹೊಸ ಹೂ ಮಾಲೆಯನ್ನು ಆ ಮಾಲೆಗಾರ ಕಟ್ಟಿದ್ರೆ ಏನು ಪ್ರಯೋಜನ? ಆ ಮಾಲೆಗಾರ ಕಟ್ಟಿದ ಮೇಲೆ ಆ ಮಾಲೆಯನ್ನು ಮುಡಿಯುವ ಭೋಗಿಗಳಿಲ್ಲದೆ ಅದು ಬಾಡಿ ಹೋಗುತ್ತೆ ಅನ್ನುವಂಥ. ಬಹುಶಃ ಇಲ್ಲಿ Chandru ಮಾಲೆಯನ್ನು ಕಟ್ತಾನೆ, ಮುಡಿಯುವ ಭೋಗಿಗಳಿದ್ದಾರೆ, ಇದು ಮಾಲೆ, ಇದು ಕಟ್ಟಿರೋನು ಅನ್ನುವಂಥ ಒಂದು ಕೊಂಟಿನ ಬೆಸೆಯುವಂಥ ಅದ್ಭುತವಾದ ಶಕ್ತಿ ಇರೋದು ಮಾಧ್ಯಮಕ್ಕೆ.
ಹಾಗಾಗಿ ಇವತ್ತು ಮಾಲೆಗಾರ ಮತ್ತು ಮುಡಿಯುವವರು ಎಷ್ಟು ಮುಖ್ಯವೋ ಅದರ ಎರಡರಷ್ಟು ಮುಖ್ಯ ಇವತ್ತು ಅದನ್ನು ಬೆಸೆಯುವಂಥವ್ರು. ಆ ಸುವಾಸನೆಯನ್ನು, ಮಾಲೆಯ ಸುವಾಸನೆಯನ್ನು, ಕಟ್ಟಿರುವವನ ಕೌಶಲ್ಯವನ್ನು ಎರಡನ್ನೂ ಕೊಂಡಿ ಮಾಡಿ ಈ ಮಾಲೆಯನ್ನು ಮುಡಿದು ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಸೊಗಡ ಸೊಬಗನ್ನು, ಸುವಾಸನೆಯನ್ನು ಬಿತ್ತರಿಸುವಂಥ ಕೆಲಸಕ್ಕೆ ಬೃಹತ್ ಯೋಜನೆಗೆ ಕೈ ಹಾಕಿದ್ದಾರೆ. ಇವತ್ತು ಬಹುಶಃ ನೂರಾರು ಕೋಟಿಗಳ ಬಜೆಟ್ನಲ್ಲಿ. ಮತ್ತು ನಿಮಗೆ ಗೊತ್ತಿದೆ, I love you Mylari ನಂತರ ಏನು ಸಾವಿರದ ಒಂಬೈನೂರ ತೊಂಬತ್ತೆರಡರ ತೊಂಬತ್ತೆಂಟರ ನಂತರ ಎರಡು ಸಾವಿರದ ಆಚೆಗೆ chandru ಏನು ಸಿನಿಮಾಗಳನ್ನು ಮಾಡಿದರು, ಅವು ಆರಂಭದ ಎರಡು ಮೂರು ಸಿನಿಮಾಗಳು ಬಿ ಉಳಿದು ಬಿಟ್ಟರೆ ಉಳಿದಂತೆ ಅನೇಕ ಸಿನಿಮಾಗಳು ದೊಡ್ಡ ಬಜೆಟ್ಟಿನ ಸಿನಿಮಾಗಳಾಗಿದ್ದಾವೆ ಅಂತ ತಮಗೂ ಗೊತ್ತು. ಅಷ್ಟೇ ಅಲ್ಲ, ಕಳೆದ ಎಂಟತ್ತು ವರ್ಷಗಳಲ್ಲಿ ನೂರು ದಿನ ಕಾಣಲಿಕ್ಕೆ ತುಂಬ ತ್ರಾಸ ಪಡುವಂಥ ಭಾರತೀಯ ಸಿನಿಮಾ ಮತ್ತು ಕರ್ನಾಟಕ ಸಿನಿಮಾ ರಂಗದಲ್ಲಿ ಭಾಳ ವಿಭಿನ್ನವಾಗಿ ನೂರು ದಿನ ಪೂರೈಸಿದಂಥ I love you cinema ಕೂಡ ನಮ್ಮ ನೆಲಮೂಲದ ಸಾಕ್ಷಿ ಪ್ರಜ್ಞೆಗೆ ಸಂಕೇತ ಅನ್ನೋದು ತಮಗೆಲ್ಲ ಗೊತ್ತಿರೋದು. ಅಂಥ ಸಂದರ್ಭದೊಳಗೆ kabzaa ಅನ್ನುವಂಥ ಸಿನಿಮಾವನ್ನ ಬಹುಶಃ ಹೆಚ್ಚು ಸ ಮ ಚಂದ್ರನ ಕಾಡಿಸಿದಂಥದ್ದು, ಒರೆಹಚ್ಚಿದಂಥದ್ದು ಮತ್ತು ಹೆಚ್ಚು ಹೆಚ್ಚು ಅವನನ್ನು ಪರೀಕ್ಷೆಗೆ ಒಳಪಡಿಸಿದಂಥ ಸಿನಿಮಾ ಅಂದರೆ kabzaa. ತಮಗೆ ಗೊತ್ತಿರ್ಬೋದು, ಐದು ವರ್ಷಗಳ ಅದರ ತಯಾರಿಕಾ ಶ್ರಮ, ಅದರ ತಯಾರಿಕವಾದಂಥ ಕಸರತ್ತು, ಆ ಕಸರತ್ತಿನಲ್ಲಿ ಆತ ಅನುಭವಿಸಿದಂಥ ಒಂದು ಅದಕ್ಕೆ ನೋವು ಅನ್ನೋದಕ್ಕಿಂತ ಅದರ ಪಯಣದ ಸಂಕಷ್ಟಗಳು ಮತ್ತು ಆ ಸಂಕಷ್ಟದಿಂದ ಆದಂಥ ಪಲ್ಲಟಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಕನ್ನಡ ಜಗತ್ತು ನೋಡಿದೆ. ತಾವಂತೂ ಭಾಳ ಹತ್ತಿರದಿಂದ ಗಮನಿಸಿದೆ. ಹಾಗಾಗಿ ಈ ಶಕ್ತಿಯನ್ನು, ಇಂಥ ಒಂದು ಚಂದ್ರನ ಹಿಂದಿರ್ತಕ್ಕಂಥ ಶಕ್ತಿಯನ್ನು ಬಹುಶಃ ನಮಗೆಲ್ಲ ಗೊತ್ತಿದೆ, kabzaa ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಸೌಂಡ್ ಮಾಡ್ತು ಅಮೆಜಾನ್ ಮೂಲಕ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಬಹುಶಃ ಅದರ ಸಾಧಕ ಬಾಧಕಗಳು ಏನೇ ಇದ್ದರೂ ಕೂಡ ಇವತ್ತು ಅದರ ಮೇಕಿಂಗನ್ನು ಇವತ್ತಿಡೀ ಅಂತಾರಾಷ್ಟ್ರೀಯ ಮಟ್ಟ ಮಾತಾಡುತ್ತೆ. ಅಂಥದ್ದೊಂದು ಚಿತ್ರ ತಯಾರಿಕಾ ಸಾಮರ್ಥ್ಯದ ಹಿಂದಿರುವ ಶಕ್ತಿಯ ಕಾರಣಕ್ಕೆ, chandru ಕಾರಣಕ್ಕೆ ಇವತ್ತು ಆನಂದ್ ಪಂ ಪಂಡಿತ್ಜಿ ಅಂತವರು ಕನ್ನಡದ ಪ್ರೊಡಕ್ಷನ್ ಸಂಸ್ಥೆ ಜೊತೆ ಕೈ ಜೋಡಿಸ್ತಾರೆ ಅನ್ನುವಂಥದ್ದು ಭಾಳ ವಿಶೇಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.